Belur ತನ್ನ ಶಿಲ್ಪಕಲೆಯಿಂದ ಪ್ರಪಂಚದಾದ್ಯಂತ ಖ್ಯಾತಿ ಪಡೆದಿದೆ. ಪ್ರತಿನಿತ್ಯ ದೇಶ ವಿದೇಶಗಳಿಂದ ಪ್ರವಾಸಿಗರು, ಭಕ್ತಾದಿಗಳು ಶ್ರೀ ಚೆನ್ನಕೇಶವ ದೇಗುಲ ದರ್ಶನ ಹಾಗೂ ಶಿಲ್ಪಕಲೆಗಳ ಸೌಂದರ್ಯವನ್ನ ಸವಿಯಲು ಬರುತ್ತಾರೆ. ಇನ್ನು ಬೇಲೂರಿನ ದೇವಾಲಯವು ವಿಶ್ವ ಪಾರಂಪರಿಕ ಪಟ್ಟಿಗೂ ಕೂಡ ಸೇರ್ಪಡೆಯಾಗಿದೆ. ಇದು ನಮ್ಮ ಅಸ್ಮಿತೆಯ ಪ್ರಶ್ನೆಯಾಗಿದ್ದರಿಂದ ಎಲ್ಲೇ ಪಟ್ಟಣದ ಸೌಂದರ್ಯದ ಜೊತೆ ಜೊತೆಗೆ ಶುಚಿತ್ವಕ್ಕೆ ಹೆಚ್ಚಿನ ಒತ್ತು ನೀಡಬೇಕಾಗಿದೆ. ಇನ್ನು ಈ ಬಗ್ಗೆ ಬೇಲೂರು ಪುರಸಭೆಯ ಕೂಡ ಪಟ್ಟಣ ಸೌಂದರ್ಯ ಅಭಿವೃದ್ಧಿಗೆ ಸಾಕಷ್ಟು ಒತ್ತು ನೀಡುತ್ತಿದೆ. ವಿಪರ್ಯಾಸ ಅಂದ್ರೆ ಕೆಲ ಅವಿವೇಕಿಗಳು ಇಲ್ಲಿನ ಸ್ಥಳದ ಮಹಿಮೆ ಅರಿಯದೆ ಎಲ್ಲೆಂದ್ರೆ ಅಲ್ಲಿ ಕಸ, ತ್ಯಾಜ್ಯದ ವಸ್ತುಗಳನ್ನ ಬಿಸಾಕುತ್ತಿದ್ದು, ಇದರಿಂದ ಪಟ್ಟಣದ ಸ್ವಚ್ಛತೆ ಕಾರ್ಯ ಕುಂಠಿತವಾಗುತ್ತಿರುವುದು ಸುಳ್ಳಲ್ಲ. ಇನ್ನು ಪಟ್ಟಣದ ಹಾಸನ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಯ ತ್ಯಾಜ್ಯದ ವಸ್ತುಗಳನ್ನ ಬೇಕಾಬಿಟ್ಟಿ ಟಿಪ್ಪರ್ ಮೂಲಕ ರಸ್ತೆಯ ಬದಿಯಲ್ಲಿ ಅವೈಜ್ಞಾನಿಕವಾಗಿ ಸುರಿದು ಹೋಗಿರುವುದನ್ನ ಗಮನಿಸಿದ ಪುರಸಭೆ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಟಿಪ್ಪರ್ ಚಾಲಕನಿಗೆ ದಂಡ ವಿಧಿಸಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ಪಟ್ಟಣದ ಸ್ವಚ್ಛತೆಗೆ ಪುರಸಭೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರವಾಸಿಗರ ಅನುಕೂಲಕ್ಕಾಗಿ ಮೂಲಭೂತ ಸೌಕರ್ಯಗಳನ್ನು ನೀಡುವತ್ತ ಗಮನ ಹರಿಸುತ್ತಿದ್ದೇವೆ. ನಾವುಗಳು ಸ್ವಚ್ಛತೆ ಬಗ್ಗೆ ಜನರಲ್ಲಿ ಎಷ್ಟೇ ಜಾಗೃತಿ ಮೂಡಿಸಿದರೂ ಕೂಡ ಕೆಲವರು ಎಲ್ಲೆಂದರಲ್ಲಿ ತ್ಯಾಜ್ಯದ ವಸ್ತುಗಳನ್ನು ಹಾಕುತ್ತಿರುವುದು ನಮ್ಮ ಗಮನಕ್ಕೆ ಬರುತ್ತಿದೆ. ಮುಂದೆ ಎಲ್ಲೆಂದರಲ್ಲಿ ಕಸ ಹಾಕುವುದು ಕಂಡುಬಂದರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದಲ್ಲದೆ ಕಾನೂನು ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗುತ್ತೆ ಎಂದು ಖಡಕ್ ವಾರ್ನಿಂಗ್ ನೀಡಿದ್ದಾರೆ.
ಮತ್ತು R M C yard Hassan road, Hassan ರೋಡಿಗೆ ಹೋಗೋಂಥ ಒಂದು ರಸ್ತೆಯಲ್ಲಿ ಆರ್ ಎಂ ಸಿ ಯಾರ್ಡಿಂದ K A K A forty six eight nine four ಅನ್ನೋ ಗಾಡೀಲಿ ಈ ಕಸ ತಂದ್ಬಿಟ್ಟು ರೋಡಿಗೆ ಸುರಿತಾ ಇದ್ರು.
Eight nine four.
ಅದನ್ನ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಹೋಗಿ ಕಸನ ಈ ಥರ ಸುರಿಬಾರ್ದು ನೀವು, ಇವತ್ತಿನ ದಿನಗಳಲ್ಲಿ ಕಸನ ಮೇನ್ ರೋಡಿಗೆ ಸುರಿಯೋದು ಜಾಸ್ತಿ ಆಗಿದೆ, ಈ ಥರ ನೀವು ಸುರಿತಾ ಇದ್ರೆ ತುಂಬಾ ತಪ್ಪಾಗುತ್ತೆ ಅಂತ ಹೇಳಿ ಆ ಗಾಡಿನ ಕರ್ಕೊಂಡು ನಮ್ಮ ಪುರಸಭೆ ಹೊತ್ತಿಗೆ ಬಂದು ಆ, ನನ್ನ ಗಮನಕ್ಕೆ ತಂದಾಗ ಆ ಗಾಡಿ ಓನರ್ ಸಹ ನಮ್ಮ ವಾರ್ಡ್ನವರು, ನನ್ನ ಫ್ರೆಂಡು ಜಿಯಾ ಅವರೇ ಆಗಿರ್ತಾರೆ. ಆದರೂ ಸಹ ನಾನು ನನ್ನ ಫ್ರೆಂಡ್ ಆಗಿರ್ಬೋದು, ನಮ್ಮ ವೋಟರ್ಸ್ ಆಗಿರ್ಬೋದು, ಅವರಿಗೆ ಬುದ್ಧಿ ಹೇಳಿ ನಾನು ನಿಮಗೆ ಫೈನ್ ಕಟ್ಟೇ ಹೋಗಬೇಕು, ಯಾವುದೇ ಕಾರಣಕ್ಕೂ ಹಾಗೆ ನಾನು ಬಿಟ್ಕೊಡಲ್ಲ, ಫೈನ್ ದುಡ್ಡು ಬೇಕಾದ್ರೆ ನಾನೇ ಕೊಡ್ತೀನಿ ನಿಮಗೆ, ದಯಮಾಡಿ ಫೈನ್ ಕಟ್ಟಲೇಬೇಕು ಅಂತ. ಯಾರೂ ಸಹ ಇನ್ನು ಮುಂದೆ ಮೈನ್ ರೋಡ್, ಹಾಸನ್ ರೋಡ್ ಒಂದೇ ಅಲ್ಲ, ಹಾಸನ್ ರೋಡ್ ಇರ್ಬೋದು, ಚಿಕ್ಕಮಗಳೂರು ರೋಡು, ಹಳೆಬೀಡು ರೋಡು, ಮೂಡಿಗೆರೆ ರೋಡು, ಸಕಲೇಶ್ಪುರ ರೋಡಲ್ಲಿ ತುಂಬಾ ಕಸ ಹಾಕ್ತಿದ್ದಾರೆ ಜನ. ತುಂಬಾ ಅಂದ್ರೆ ಹೇಳ್ಬಾರ್ದು, ಬೇಕಾ ಬಿಟ್ಟಿ ಏನು ಬೈಕಲ್ಲಿ ಬರೋದು, ಹಿಂದ್ಗಡೆ ಕಟ್ಕೊಂಡು ಎಸ್ತ್ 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 ಹೋಗೋದು, ಈ ತರ ಕೆಲಸಗಳು ತುಂಬಾ ನಡೀತಿದೆ. ಸಾರ್ವಜನಿಕರು ಇದನ್ನ ಗಮನ ಹರಿಸ್ಬೇಕು. ಕಸ ತಂದು ರೋಡಲ್ಲಿ ಹಾಕೋಂಥ ಕಾರ್ಯಕ್ರಮ ಮಾಡಬಾರ್ದು. ತಮ್ಮ ತಮ್ಮ ಮನೆ ಬಾಗಿಲಿಗೆ ನಾವು ಪುರಸಭೆಯ ಆ, ಕಸವನ್ನ ನಿರ್ವಹಣೆ ಮಾಡುವಂತ ಗಾಡಿನ ಕಳಿಸ್ಕೊಡ್ತಾ ಇದೀವಿ. ಆ ಗಾಡಿಗೆ ನೀವು ಹಾಕ್ಬೇಕು. ಆಕ್ಚುಲಿ ನೀವು ಮಾಡೋದಾದ್ರೆ ಕಸ ವಿಲೇವಾರಿ ಅಂತ ಅಂದ್ರೆ ಹಸಿ ಕಸ, ಒಣ ಕಸ ಇವನ್ನ ಸಪ್ರೇಟ್ ಸಪ್ರೇಟ್ ಮಾಡ್ಬೇಕು ಅಂತ ಇರೋದು. ಆದ್ರೂ ಸಹ ನೀವು ತಂದ್ ತಂದು ಸುರಿತೀರಾ. ನಮ್ಮ ಹುಡುಗರು ಹೋಗಿ ಅಲ್ಲಿ ಆ, ಹಸಿ ಕಸ ಬೇರೆ ಒಣ ಕಸ ಬೇರೆನ ಮಾಡ್ಕೊಂಡು ತುಂಬಾ ಕಷ್ಟಪಟ್ಟು ಕೆಲಸನ ಮಾಡ್ತಾರೆ. ದಯಮಾಡಿ ಯಾರೂ ಸಹ ಇನ್ ಮುಂದೆ ರೋಡಲ್ಲಿ ಕಸ ಹಾಕ್ಬಾರ್ದು ಅಂತ ತಮ್ಮಲ್ಲೇ ವಿನಮ್ರತವಾಗಿ ಕೇಳ್ಕೊಳ್ತಾ ಇದೀವಿ ಸಾರ್ವಜನಿಕರಲ್ಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಈ ತರ ಕಸನ ರೋಡಲ್ಲಿ ಹಾಕಿ ಸಿಗಾಕೊಂಡ್ರೆ ಅವರಿಗೆ ಫೈನ್ ಹಾಕೋದಲ್ಲ, ಮುಂದೆ ಈ ಕಾನೂನು ಅಡಿಲಿ ಅವರಿಗೆ ಶಿಕ್ಷೆಯನ್ನು ವಿಧಿಸಲು ಆ, ಏನಿದೆ ಕಾನೂನು ಪ್ರಕಾರ ಅದನ್ನ ನಾವು ಮಾಡೋದಕ್ಕೆ ಮುಂದಾಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಆ, ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.